Hello everyone, welcome back to my channel Prakruthi Madesh vlogs. Friends, ಇವತ್ತು ಬರ್ರಿ ನಮ್ಮ ಕುಳ್ಳಿದು ಇವತ್ತು ಬರ್ಡೇ, ಅದಕ್ಕೆ ವಿಶ್ ಮಾಡೋಣ. ಹ್ಯಾಪಿ ಬರ್ಡೇ ಕುಳ್ಳಿ, Stay blessed, stay long ಅಂತ ಹೇಳ್ತೀನಿ.
Thank you.
ಇವತ್ತು ಇವಳು ಬರ್ಡೇಗೆ ಅಂತ ಹೇಳಿ ಬಂದಿದ್ದೀನಿ. ಏನೋ ಬರ್ಡೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊತಿದ್ದಾಳಂತೆ. ಏನೇನು ಸೆಲೆಬ್ರೇಟ್ ಮಾಡ್ತಿದ್ದಾಳೆ ಅಂತ ಅವಳನ್ನೇ ಕೇಳೋಣ ಬನ್ನಿ. ಏನೇನು ಸೆಲೆಬ್ರೇಟ್ ಮಾಡ್ತಿದ್ದೇವೆ ಏನೋ ಇವತ್ತು? ಏನಕ್ಕೆ ಕರೆದಿದ್ಯಾ ನಮ್ಮನ್ನೆಲ್ಲ?
ನನ್ನ ಬರ್ತಡೇ ಇತ್ತು ಅದಕ್ಕೆ. ಇವತ್ತು ನನ್ನ ಬರ್ತಡೇ ಇತ್ತು ಅದಕ್ಕೆ.
ಹ್ಞೂ, ಏನೇನು ಮಾಡಿಸ್ತಾ ಇದೆಯಾ?
ಕೇಕು ಮತ್ತೆ ಗೊತ್ತಿಲ್ಲ ಏನೇನು ಮಾಡಿಸ್ತಾರೆ ಅಂತ.
ಗೊತ್ತಿಲ್ವಾ? ಮತ್ತು ನಮ್ಮನ್ನೆಲ್ಲ ಕರೆದಿದ್ಯಲ್ಲ ಬರ್ತ್ಡೇಗೆ?
ಹಾ ಹೌದು, ಕರೆದಿದ್ದೀನಿ.
ಹ್ಞೂ.
ನೀವು ಕೇಕ್ ತಿನ್ಕೊಂಡು ಮತ್ತೆ ಊಟ ತಿನ್ಕೊಂಡು ಇಲ್ಲೇ ಉಳ್ಕೊಂಡು ಹೋಗಿ.
ಹೌದಾ?
ಹ್ಮ್.
ಏನೋ ಹೇಳಿದ್ದಾಳೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇದನ್ನ ನನ್ನ ಮಗ 2 ಡೇಸಿಂದ ನಿನಗೋಸ್ಕರ ಅಂತ ಸ್ಟೋರ್ ಮಾಡಿ ಇಟ್ಟಿದ್ದಾನೆ.
ಉಫ್ ಅಂತ ಉರ್ಗೋದು ಇಷ್ಟಪಟ್ಟು ಇಟ್ಕೊತೀಯಲ್ಲ ಎಲ್ಲಾರು.
ಓ ಅದಾ, ಎಲ್ಲದು ಎಲ್ಲ ಇದು? ಇದು ನಮ್ಮ ಮನೆಗೆ ಬಂದಿತ್ತಾ? 2 ದಿನದಿಂದ ಪಾಪ ಸ್ಟೋರ್ ಮಾಡಿ ಇಟ್ಟಿದ್ದಾನೆ ನಿಂಗೋಸ್ಕರ ಅಂತ. ಅದೆಲ್ಲ ಸಿಗ್ತಾನೆ ಇಲ್ಲ, ಅದು ಹಾರ್ಬಿಡುತ್ತೆ ಈಗ.
ಅದ್ರ ಕೆಳಗಡೆ ಇಡ್ದಿಲ್ಲ ಅದ್ರ.
ಅಯ್ಯೋ, ಅವರೇ ಕಳ್ಸೋದು.
ಕಷ್ಟಪಟ್ಟಿದ್ದೀನಿ.
ಅದೇ ಹಸಿಕಾಯಿ ಬರ್ಬೇಕು ಅಂತ.
ನೆಕ್ಸ್ಟು ಸಂಜೆ ಇವಳಿಗೆ ಅವ್ರ ಅತ್ತೆ ಗಾಗಲ್ಸ್ ತೊಗೊಡು ಅಂತ ಹೇಳಿದರು. ಅದಕ್ಕೋಸ್ಕರ ಇವಳಿಗೆ ಯಾವ್ದು ಫೇಸಿಗೆ ಸೂಟ್ ಆಗುತ್ತೆ ನೋಡಿ ತೊಗೊಳ್ಳೋಣ ಅಂತ ಹೇಳಿ ಸರ್ಪ್ರೈಸ್ ಕೊಡೋಣ ಅಂತಲೇ ಇತ್ತು. ಬಟ್ ಗಾಗಲ್ಸು ಒಂದೊಂದು ಫೇಸ್ಗೆ, ಒಬ್ಬೊಬ್ಬರ ಫೇಸ್ಗೆ ಒಂದೊಂದು ಥರ ಸೂಟ್ ಆಗುತ್ತೆ. ಆದ್ದರಿಂದ ಇವಳನ್ನೇ ಕರ್ಕೊಂಡು ಹೋಗಿ ತೊಗೊಟ್ರು. ಇದೆಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಪಕ್ಕದ ಅಂಗಡೀಲಿ ಏನೋ ಆಫರ್ ಅಂತ ಹಾಕಿದ್ರು. ಆದ್ದರಿಂದ ಶಾಪಿಂಗ್ ಮಾಡೋಣ ಅಂತ ಒಳಗೆ ಹೋದ್ವಿ.
ಇದೇ ಚೆನ್ನಾಗಿ ಕಾಣಿಸ್ತೈತಲ್ವಾ?
ನಾವು ಶಾಪಿಂಗ್ ಮಾಡೋ ಅಷ್ಟೊತ್ತಿಗೆ ಎಲ್ಲಿತ್ತು ಮಳೆ ಮೈಸೂರಲ್ಲಿ, ಯಪ್ಪ ಎಷ್ಟು ಗಾಳಿ, ಎಷ್ಟು ಮಳೆ.
ಇದೇ ಚೆನ್ನಾಗಿರೋದು ಅವಳ ಫೇಸ್ಗೆ.
ಲಿಟ್ರಲಿ ನಾವು ಹೋಗಿದ್ದ ಅಂಗಡಿದು ನೇಮ್ ಬೋರ್ಡೇ ಕಿತ್ತು ಬಿದ್ದೋಗಿತ್ತು, ಅಷ್ಟು ಮಳೆ. ಆ ಅಂಗಡಿ ಗ್ಲಾಸ್ ಕೂಡ ಅಳ್ಳಾಡ್ತಾಯಿತ್ತು. ಅವ್ರ ಅಂಗಡಿಯವ್ರು ನಮ್ಮನ್ನು ಸೆಂಟ್ರಲ್ಲಿ ಹೋಗಿ ನಿಂತ್ಕೊಳ್ಳಿ, ಯಾಕೋ ಗ್ಲಾಸೆಲ್ಲ ಅಳ್ಳಾಡ್ತಿದೆ ಅಂತ ಹೇಳ್ತಿದ್ರು. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಕರೆಂಟ್ ಬರುತ್ತೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ. ಪಾಪ ಇವಳು ಆಸೆಯಿಂದ ಮಾರ್ಷಾಂದ ಬೇರೆ ಬೇಕಿತ್ತು ನನಗೆ, ಈ ಥೀಮಲ್ಲೇ ಬೇಕು ಕೇಕು ಅಂತೆಲ್ಲ ಹೇಳಿ ಮಾಡಿಸ್ಕೊಂಡಿತ್ತು ಪಾಪ.
ಬಟ್ ಕರೆಂಟ್ 9 ಓ ಕ್ಲಾಕ್ ಆದರೂ ಕರೆಂಟ್ ಬರಲಿಲ್ಲ, ಯಾಕಂದರೆ ಮರಗಳು ತುಂಬ ಬಿದ್ದಿತ್ತು ಗಾಳಿಗೆ. ಆದ್ದರಿಂದ ಕರೆಂಟ್ ಬರಲ್ಲ ಅಂತ ಅಂದ್ಕೊಂಡು ನಾವು ಕೇಕ್ ಕಟ್ಟಿಂಗೆಲ್ಲ ಮಾಡಿಬಿಡೋಣ ಅಂತ ಹೇಳಿ ಕ್ಯಾಂಡಲ್ ಹಚ್ಕೊಂಡು ಕೇಕ್ ಕಟ್ ಮಾಡ್ಕೊಂಡ್ವಿ. ಇನ್ನೇನು ಮಾಡೋಣ ಅಂತ ಹೇಳಿ ಇನ್ನೇನು ಕೇಕ್ ಕಟ್ಟಿಂಗೆಲ್ಲ ಮಾಡಿ ಕೇಕೆಲ್ಲ ತಿಂದು ಗಿಫ್ಟ್ಸ್ ಎಲ್ಲ ಕೊಟ್ವಿ. ಅವ್ರ ಅತ್ತೆ ಕೊಟ್ಟು ಗಾಗಲ್ಸು, ನಾನು ಕೊಟ್ಟು ಶೂಸು ಎಲ್ಲನೂ ಹಾಕ್ಕೊಂಡು, ಬಟ್ ತುಂಬ ಖುಷಿಯಾಗಿದ್ಲು ಅವಳು. ಯಾಕಂದರೆ ನನ್ನ ಬರ್ಡೇ ದಿನ ಮಳೆ ಬಂತು, ಎಲ್ಲರೂ ಮಳೆಗೋಸ್ಕರ ತುಂಬ ಕಾಯ್ತಾಯಿದ್ರಿ ಅಲ್ವಾ, ಅದು ನೋಡಿ ನನ್ನ ಬರ್ತಡೇ ದಿನವೇ ಮಳೆ ಬಂತು ಅಂತ ಹೇಳಿ ತುಂಬ ಖುಷಿಪಟ್ಲು. ಬಟ್ ಇನ್ನೊಂದು ಕಡೆ ಬೇಜಾರು ಕೂಡ ಆಯಿತು, ಕರೆಂಟ್ ಇಲ್ಲ ನನ್ನ ಕೇಕ್ ಕಟ್ಟಿಂಗ್ ಟೈಮಲ್ಲಿ ಅಂತ. ಮಕ್ಕಳಲ್ವ, ಎಷ್ಟೇ ಆದ್ರೂ ಬರ್ಡೇ ಅಂದರೆ ಮಕ್ಳುಗಳಿಗೆ ಒಂದು ಖುಷಿ ಇರುತ್ತೆ. ಒಂದು ಮಂತಿಂದನೇ ಏನೋ ಒಂಥರ ಅದರಲ್ಲೇ ಅದೇ ಗುಂಗಲ್ಲಿರ್ತಾರೆ, ನನ್ನ ಬರ್ಡೇ ಬರ್ತಿದೆ, ನನ್ನ ಬರ್ಡೇ ಬರ್ತಿದೆ ಅಂತ. ಬಟ್ ಏನು ಮಾಡೋಣ, ಏನು ಮಾಡೋಕ್ಕಾಗಲ್ಲ.
ಅಂಜು, ಈಗ ತಾನೇ ಕರೆಂಟ್ ಬಂತಲ್ಲ ಅಂಜು.
ನಿನ್ ಗಿಫ್ಟಿಂದ.
ಏ ನಿಂತ್ಕೊಳ್ಳ, ಸ್ಟೈಲ್ ಸ್ಟೈಲ್ ಫೋಟೋ ಕೊಡ್ಕೊಡ.
ಈಗ ಫೋಟೋ ಸೆಷನ್, ಕೇಕು ಕೂಡ ಕಟ್ಟಾಯ್ತು, ತಿಂದಾಯ್ತು, ಎಲ್ಲ ಆಯ್ತು. ಚಿಕನ್ ಫ್ರೈ, ಮಟನ್ ಸಾಂಬಾರ್, ಮೊಟ್ಟೆ, ವೈಟ್ ರೈಸ್, ಗೀ ರೈಸ್ ಮತ್ತೆ ಖೀರು. ಇಷ್ಟು ಇವತ್ತಿನ ಮೆನು ಸದ್ಯಕ್ಕೆ. ಸೌತೆಕಾಯಿ, ನಿಂಬೆಹಣ್ಣು ಇದೆಲ್ಲ ಕಾಮನ್.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ. ಅದಾದಮೇಲೆ ಮತ್ತೆ ಕರೆಂಟ್ ಹೋಯಿತು, ಆದ್ದರಿಂದ ನಾನು ಯಾವುದೇ ಥರದ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಅಲ್ಲೇ ಇದ್ವಿ. ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ತಿಂದ್ಕೊಂಡು ಮಕ್ಕಳೆಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಆಗ ಕಟ್ಟೆ ಮನೆ ಆಡೋಣ, ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂತ್ಕೊಂಡು ಹತ್ತತ್ತು ರೂಪಾಯಿ ಬೆಟ್ಸ್ ಕಟ್ಕೊಂಡು ಕಟ್ಟೆ ಮನೆ ಆಡಿದ್ವಿ. ಇದೆಲ್ಲ ಆದಮೇಲೆ ಮಕ್ಳುಗಳು ಪಾನಿಪುರಿ ಚಾಲೆಂಜ್ ಮಾಡೋಣ, ಪಾನಿಪುರಿ ತರಿಸಿದ್ವಿ. ಹೇಗೆ ಇದ್ರೂ ಚಾಲೆಂಜ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಪಾನಿಪುರಿ ಚಾಲೆಂಜ್ ಮಾಡಿಸೋಣ ಮಕ್ಕಳಿಗೆ ಅಂತ ಹೇಳಿ ಮಾಡಿಸ್ದೆ. ಇವಳು ಅವಳೇ ನೋಡಿ ಕುಳಿ, ಅನ್ನ ತಿನ್ನೋಕ್ಕೆ ಬಾಯೇ ಬಿಡಲ್ಲ ಅವಳು, ಅನ್ನ ತಿನ್ನೋದಂದ್ರೇ ಆಗಲ್ಲ. ಅದೇ ಇವಾಗ ಪೂರಿ ನೋಡಿ ಯಾವ ರೇಂಜಿಗೆ ಹಾಕ್ತಿದ್ದಾಳೆ ಬಾಯೊಳಗಡೆ ಅಂತ. ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಗ್ಯಾರಂಟಿ ತೋರಿಸ್ತೀನಿ ಅವಳು ಅನ್ನ ತಿನ್ಬೇಕಾದ್ರೆ ಯಾವ ಥರ ತಿಂತಾಳೆ, ಪಾನಿಪುರಿಗೆ ಯಾವ ಥರ ತಿಂತಾಳೆ ಅಂತ ನಿಮಗೆ ಗೊತ್ತಾಗುತ್ತೆ.
ತಟ್ಟೆಲಿ ಏನು ಇರಬಾರ್ದು, ನೀನೆಲ್ಲ ತಟ್ಟೆಗೆ ಅರ್ಧ ಚೆಲ್ಲಿದ್ರೆ ಲೆಕ್ಕ ತಗೊಳಲ್ಲ ನಾವು ಆಮೇಲೆ. ಬರ್ಲಿ.
ಅವಳು ವಾಯ್ಸ್ ಓವರ್ ಕೊಟ್ಕೋತಾಳೆ.
ಇನ್ 10 ಸೆಕೆಂಡ್ಸ್ ಅಷ್ಟೇ ಇರೋದು.
ವಾಯ್ಸ್ ಓವರ್ ಕೊಡ್ತೀಯಲ್ವೇನೆ?
ನಾವ್ ಇಷ್ಟು ತಿಂದೆ ತಿಂತಿದ್ವಿ.
Stop.
ತಿಂದ್ರು.
Stop, stop. Anju, let's count ಮಾಡೋಣ.
ತಿಂದು.
ಅಂಜು, ಅಂಜುನೇ ಜಾಸ್ತಿ ತಿಂದವಳೆ ರೋಹಿಗಿಂತ.
ಬಾಯಿ ಚಿಕ್ಕದು ಅಂತವಳ.
ಅಂಜು 11 ತಿಂದೋಳೆ ಕಣವ. 10, 10 ತಿಂದೋಳೆ.
ಹನ್ನೊಂದ? ಓ, ಪರವಾಗಿಲ್ಲ.
ರೋಹಿ 8. ರೋಹಿ ತಿಂದಿರೋದು 8.
8.
ಓ ರೋಹಿವಿ.
ಏನೋ ಹೇಳ್ಬಿಟ್ರಲ್ಲ.
Anju win, wow, super.
ಇನ್ನೊಂದು ನಿಮಿಷ ಎಕ್ಸ್ಟ್ರಾ ಕೊಟ್ಟು ಇನ್ನೊಂದು 10.
ಅವ್ವ ಇನ್ನು.
ಜಾಸ್ತಿ ಕೊಡಿ ನಮಗೆ, 20 ಕೊಡಿ.
ಇನ್ನೊಂದ್ ಐದೈದು ಹಾಕ್ಬಿಡು, ಇನ್ನೊಂದ್ 10 ನಿಮಿಷ ಕೊಟ್ಬಿಡು, ಇನ್ನೊಂದ್ ನಾಲ್ಕು ನಾಲ್ಕು ಹಾಕ್ಬಿಡು.
ನಿಧಾನಕ್ಕೆ ಹೋಗಿ ತಿಂತವೆ.
ಹಾ, ಕುತ್ಕೊಂಡ್ ತಿಂತಾರೆ ಬಿಡು.
ಕೂತ್ಕೊಂಡ್ ತಿಂತವೆ ಈಗ ಅವ್ರಕ್ಕವು.
ನಿಧಾನಕ್ಕೆ ತಿನ್ಬೋದು ಈಗ, ಏನ್ ಅರ್ಜೆಂಟ್ ಇಲ್ಲ.
ಎತ್ಕೊಳ್ಳಿ ನಿಮ್ ತಟ್ಟೆನ.
ಫಸ್ಟ್ ಇಲ್ಲಿ ಕೆಳಗಡೆಗೆ ರೋಯಿ.
ಕೂತ್ಕೊಂಡ್ ತಿನ್ನಾಗ ಈಗ.
ಸ್ಟಾರ್ಟ್
ಕತ್ತಿ ಕೂದಿಸ್ಬಿಟ್ರು ಕಂಡದ ಎತ್ತಿನ್ರಿ ತಟ್ಟೆ ಹಿಡ್ಕೊಳ್ಳಿ ಬೇಕಾರೆ.
Come on, come on Shreya, come on Suggi, Suggi, come on.
ಕಾಂಡ ಬೆಳೆದು ಬೊಕ್ಕ ಬಿಡ್ತವೆ. ಈ ಥರ.
ನಮ್ ಸುಗ್ರೀವ್ನ ಬೀಟ್ ಮಾಡೋರ್ಗೆ ಯಾರಿದ್ದಾರೆ?
ಕತ್ತಿ ಕೂದಿಸ್ಬಿಟ್ರು ಕಂಡದ ಎತ್ತಿನ್ರಿ ತಟ್ಟೆ ಹಿಡ್ಕೊಳ್ಳಿ ಬೇಕಾರೆ.
Come on, come on Shreya, come on Suggi, Suggi, come on.
ಕಾಂಡ ಬೆಳೆದು ಅಂತ ಬೊಕ್ಕ ಬಿಡ್ತವೆ. ಈ ಥರ.
ನಮ್ಮ ಸುಗ್ರೀವ್ನ ಬೀಟ್ ಮಾಡೋರು ಯಾರಿದ್ದಾರೆ?
ಪಾನಿ ಇಲ್ಲ ನಿಮಗೆ ಇಲ್ಲ.
ಹಾಂ, ಪಾನಿ ಹಾಕು, ಪಾನಿ ಹಾಕು.
10 seconds. ಹಾಕ್ ಹಾಕ್ ಹಾಕ್. ಏಯ್,
ಹೋಗಿ ಅವ್ರಿಗೆ.
Time up.
ಹಾ, ಏನಿಲ್ಲ.
ಅಮ್ಮ, time up.
5, 4, 3, 2, 1, stop.
2, 1, go.
ಎಷ್ಟೆಷ್ಟು ಕೊಡ್ಸಿದ್ರು?
Shreya 15,
15 ತಿಂಗಳು ಇವನು.
ಸುಗ್ಗಿ 4, 3, 7, 13.
ಕಮ್ಮಿನೇ ಆಯ್ತಲ್ಲ ಮತ್ತೆ. ಸುಗ್ಗಿ ತಿಂತವನೆ ತಿಂತವನೆ ಅಂದ್ರೆ.
ಸುಮ್ಮನೆ.
ಎಷ್ಟಾಯ್ತು ಶಯಕಂದ ಎಷ್ಟು?
ಏನೇ 15 ತಿಂದಿರೋದು.
15 ಅಂದ್ರೆ 1 5.
15.
15.
ನೋಡಿದ್ರಿ ಅಲ್ವಾ ಹೇಗಿತ್ತು ಇವತ್ತಿನ ಡೇ ಅಂತ. ಇನ್ನೊಂದಷ್ಟು ವೀಡಿಯೋಸ್ ಮಾಡ್ಕೊಬೇಕಿತ್ತು, ಬಟ್ ಕರೆಂಟ್ ಕರೆಕ್ಟಾಗಿ ಇಲ್ದಿರೋ ಕಾರಣ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.